ನಮ್ಮ ಗೀಸರ್ ಬರೀ 1800 ರೂಪಾಯಿಗೆ ವಿತ್ ಫಿಟ್ಟಿಂಗ್ ಕಿಟ್ ಸಮೇತ ಫ್ರೀಯಾಗಿ ಕೊಡ್ತಿದ್ದೀವಿ ಸರ್. ಇಷ್ಟು ತಗ್ಲಾಕೊಳ್ಳೋದಷ್ಟೇ, ಈ ನೆಲ್ಲಿಗೆ ಕನೆಕ್ಟ್ ಮಾಡೋದು. ಇನ್ಸ್ಟಾಲೇಷನ್ ಮಾಡಿದ ತಕ್ಷಣ ಇನ್ಸ್ಟೆಂಟ್ ಆಗಿ 5 ಸೆಕೆಂಡಲ್ಲಿ ಬಿಸಿನೀರು ಬೇಕಾ? ಈ ಪ್ರಾಡಕ್ಟ್ ತಗೊಳ್ಳಿ, ನಿರಂತರ ಬಿಸಿನೀರು. 10 ಲೀಟರ್ ಅಲ್ಲ, 1 ಲೀಟರ್ ಅಲ್ಲ, 20 ಲೀಟರ್ ಅಲ್ಲ, 1000 ಲೀಟರ್ ಅಲ್ಲ, ಅನ್ಲಿಮಿಟೆಡ್. ನೀರು ಪ್ರೆಷರ್ ಕಡಿಮೆ ಇದೆ ಅಂತ ಯೋಚನೆ ಮಾಡಬೇಡಿ. ಕಡಿಮೆ ಪ್ರೆಷರ್ ಇದ್ರು ಜಾಸ್ತಿ ಪ್ರೆಷರ್ ಇದ್ರು ಗೀಸರ್ ಆರಾಮಾಗಿ ಬಳಕೆ ಮಾಡ್ಕೋಬಹುದು. 1 ರೂಪಾಯಿ ಖರ್ಚಿಲ್ದಿರ ಫಿಟ್ಟಿಂಗ್ ನಾವೇ ಮಾಡ್ಕೋಬಹುದು. 2ರಿಂದ 3 ದಿನದಲ್ಲಿ ಉಚಿತ ಡೆಲಿವರಿ ಇರುತ್ತೆ ಸರ್. ಈಸಿ ಟು ಪೋರ್ಟಬಲ್ ಇರುತ್ತೆ. ನೋಡಿ ಸರ್, ಇದು ಬಾಡಿ ಬಂದ್ಬಿಟ್ಟು ಸೊ ABS plastic ಇರುತ್ತೆ, ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಸೊ ಶಾಕ್ ಪ್ರೂಫ್ ಇರುತ್ತೆ ಸರ್. ಇಲ್ಲಿ ಓವರ್ ಹೀಟಿಂಗ್ ಪ್ರೊಟೆಕ್ಷನ್ ಇದರಲ್ಲಿ ಇರುತ್ತೆ sir. Safety secure product sir, ಆರಾಮಾಗಿ ಯಾರು ಬೇಕಾದರೂ ಬಳಕೆ ಮಾಡ್ಕೋಬೋದು.
ಸರ್ ನಮಸ್ತೆ,
ಸರ್ ನಮಸ್ಕಾರ ಸರ್.
ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್ ನಮ್ಮ ಹೆಸರು ರಾಜೇಶ್ ಅಂತ, NR corporation ಆಫೀಸಿಂದ. ಸರ್ ಇವಾಗ ಆಲ್ರೆಡಿ ನಮಗೆ ಮಳೆಗಾಲ ಸ್ಟಾರ್ಟ್ ಆಗಿದೆ, ಅಥವಾ ಚಳಿಗಾಲನೂ ಮುಂದಕ್ಕೆ ಬರುತ್ತೆ, ಬೇಸಿಗೆಗಾಲನೂ ಬರುತ್ತೆ ಸರ್. ನಮಗೆ ಯಾವ ಕಾಲದಲ್ಲಾದರೂ ಸರಿ ನಮಗೆ ದಿನನಿತ್ಯ ಜೀವನದಲ್ಲಿ ಅಥವಾ ದಿನನಿತ್ಯನೂ ಬಿಸಿನೀರು ಅನ್ನೋದು ಅವಶ್ಯಕತೆ ಇರುತ್ತೆ ಸರ್. ಪ್ರತಿಯೊಬ್ಬರಿಗೂ ಬಿಸಿನೀರನ್ನು ಬೇಕೇ ಬೇಕಾಗುತ್ತೆ. ಅಂಥ ಬಿಸಿನೀರಿನ ಸಮಸ್ಯೆ ಇರೋರಿಗೆ ನಮ್ಮ NR corporation ಅಪ್ಲಯನ್ಸಲ್ಲಿ ನಿಮಗೆ ಇನ್ಸ್ಟೆಂಟ್ ಗೀಸರ್ ಅಂತ ಇದೆ ಸರ್. ಜಸ್ಟ್ ನಮಗೆ 2-3 ಸೆಕೆಂಡ್ಗೆಲ್ಲ ಬಿಸಿನೀರು ಬರುತ್ತೆ. ಈಗ ನಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳು ಬೆಳಗ್ಗೆ ಎದ್ದ ತಕ್ಷಣ ಸ್ಕೂಲ್ಗೆ ಹೋಗ್ತಾರೆ ಅಥವಾ ಕಾಲೇಜ್ಗೆ ಹೋಗೋರು ಇರ್ತಾರೆ, ಮತ್ತು ನಮಗೆ ಆಫೀಸ್ಗೆ ಹೋಗೋರು ಇರ್ತಾರೆ. ಒಂದು ಗೀಸರ್ ಇರುತ್ತೆ, ಅದು ದೊಡ್ಡ ಗೀಸರ್. ನಮಗೆ ಗೀಸರ್ ಅಂದ ತಕ್ಷಣ ನೆನಪಾಗೋದು ಒಂದು 20 ಲೀಟ್ರ್ ಅಥವಾ 30 ಲೀಟ್ರ್ ದೊಡ್ಡ ಗೀಸರ್ ಬರುತ್ತೆ. ಆ ಗೀಸರಲ್ಲಿ ನಾವು 20 ಲೀಟ್ರ್ ಬೇಕು ಅಂದರೆ ಹೆಚ್ಚು ಕಡಿಮೆ ಅಂದರೆ 10 ನಿಮಿಷ 20 ನಿಮಿಷ ಟೈಮ್ ಆಗುತ್ತೆ. ಒಬ್ಬರೇ ಸ್ನಾನ ಮಾಡಬೇಕು ಅಂದರೆ 20 ನಿಮಿಷ ಟೈಮ್ ಆಗುತ್ತೆ. ಒಂದು ಮನೆಯಲ್ಲಿ 4 ಜನ 10 ಜನ ಇರೋರ್ಗಾದರೆ 2 ಗಂಟೆ 3 ಗಂಟೆ ಬೇಕಾಗುತ್ತೆ. ಆ 2 ಗಂಟೆ 3 ಗಂಟೆನೂ ಟೈಮು ವೇಸ್ಟ್ ಆಗುತ್ತೆ. ಅದ ನಂತರ ನಮ್ಗೆ ಕರೆಂಟ್ ಕನ್ಸಂಪ್ಷನು ಜಾಸ್ತಿ ಆಗುತ್ತೆ. ಹಾಸ್ಟೆಲ್ಸಲ್ಲಿ ಸ್ಕೂಲ್ಗೆ ಟೈಮ್ಗೆ ಹೋಗಬೇಕು, ಮತ್ತು PGಗಳಲ್ಲಿ ಹಾಸ್ಟೆಲ್ಸಲ್ಲಿ ಇರೋರು ಆಫೀಸ್ಗೆ ಹೋಗಬೇಕಂದ್ರೂ ಸ್ವಲ್ಪ ಬೇಗ ಬಿಸಿನೀರು ಅನ್ನೋದು ಬೇಕಾಗುತ್ತೆ. ಗೀಸರ್ ಆದರೆ 10 ಮಿನಿಟ್ಸ್ 20 ಮಿನಿಟ್ಸ್ ಟೈಮ್ ಆಗುತ್ತೆ. ಅದ ನಂತರ ನಮಗೆ ರೆಸ್ಟೋರೆಂಟ್ ಅಥವಾ ನಮಗೆ ಹೋಟೆಲ್ಗಳಲ್ಲಿ, ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ದಿನನಿತ್ಯ ಜೀವನದಲ್ಲಿ ದೊಡ್ಡ ದೊಡ್ಡ ಪಾತ್ರೆಗಳು, ಜಿಡ್ಡಿನ ಪಾತ್ರೆಗಳಿರುತ್ತೆ. ಆ ಜಿಡ್ಡಿನ ಪಾತ್ರೆಗಳು ವಾಶ್ ಮಾಡಬೇಕಂದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಅದೇ ಕೆಲಸಕ್ಕೆ ಇರಬೇಕಾಗುತ್ತೆ. ನಮ್ಮ ಬಿಸಿನೀರಲ್ಲೇ ಬಿಸಿನೀರು ಹೊಗೆ ಬರೋಂಥ ಬಿಸಿನೀರು ಬಿದ್ದರೆ ಸಾಕು, ನೀಟಾಗಿ ಕ್ಲೀನ್ ಆಗುತ್ತೆ. ಎಲ್ಲ ಕಡೆನೂ ಬಿಸಿನೀರು ಬೇಕೇ ಬೇಕಾಗುತ್ತೆ. ಇಷ್ಟು ಸಮಸ್ಯೆಗಳಿಗೆ ಒಂದೇ ಒಂದು ಕಾರಣ, ಒಂದೇ ಉತ್ತರ ನೀಡುತ್ತೆ, ಅದು ನಮ್ಮ ಇನ್ಸ್ಟೆಂಟ್ ಗೀಸರ್ ಅಂತ. ಇನ್ಸ್ಟೆಂಟ್ ಗೀಸರ್ ಅಂತ ಹೇಳಿದ್ರೆ ನಿಮಗೆ ಆನ್ ಮಾಡಿದ 2-3 ಸೆಕೆಂಡ್ಸ್ಗೆಲ್ಲ ಮಿನಿಮಮ್ ಅಂದರೂ 5 ಸೆಕೆಂಡ್ಸ್ಗೆಲ್ಲ ಬಿಸಿನೀರು ಬರುತ್ತೆ. ಅದು ಬಿಸಿನೀರು ಅಂತ ಹೇಳಿದ್ರೆ ನಿಮ್ಗೆ 10 ಲೀಟ್ರಲ್ಲ, 1 ಲೀಟ್ರಲ್ಲ, 20 ಲೀಟ್ರಲ್ಲ, 1000 ಲೀಟ್ರಲ್ಲ, ಅನ್ಲಿಮಿಟೆಡ್ ವಾಟರ್, ನಿರಂತರ ಬಿಸಿನೀರು ಕಂಟಿನ್ಯೂಸ್ ಬಿಟ್ಕೋಬೋದು.
ಸರ್ ಏನೇನೆಲ್ಲ ಬಾಕ್ಸಲ್ಲಿರುತ್ತೆ ಸರ್?
ಸರ್ ಈ ಬಾಕ್ಸಲ್ಲಿ ಬಂದುಬಿಟ್ಟು ನಿಮ್ಗೆ ಏನೇನು ಬರುತ್ತೆ ಅಂತ ಡೈರೆಕ್ಟಾಗಿ ತೋರಿಸ್ಕೊಡ್ತೀನಿ ಬನ್ನಿ ಸರ್. ನಮ್ಮ ಈ ಬಾಕ್ಸಲ್ಲಿ ಏನೇನು ಬರುತ್ತೆ, ಏನೇನು ಇರುತ್ತೆ ಅಂತ ಅನ್ಬಾಕ್ಸಿಂಗ್ ಮಾಡಿ ಡೈರೆಕ್ಟಾಗಿ ತೋರಿಸ್ಕೊಡ್ತೀನಿ ಬನ್ನಿ ಸರ್.
ಸರ್, ನಮ್ಮ ಬಾಕ್ಸಲ್ಲಿ ನೋಡಿ, ಇದು ಬಂದ್ಬಿಟ್ಟು ನಮಗೆ ಗೀಸರು, ಅದ್ರ ಜೊತೆಗೆ ನಿಮಗೆ ಎಕ್ಸ್ಟ್ರಾ ಆಕ್ಸೆಸರೀಸ್ ಇರುತ್ತೆ, ಫಿಟ್ಟಿಂಗ್ ವಸ್ತುಗಳು. ಇದು ಬಂದ್ಬಿಟ್ಟು inlet outlet connecting pipe sir. ಅದ ನಂತರ ನಮಗೆ ಫಿಕ್ಸ್ ಮಾಡಬೇಕಾಗಿರುವಂಥ ಆಕ್ಸೆಸರೀಸು ನಾವೇ ಕೊಡ್ತೇವೆ. ಅದೆಲ್ಲ ನಿಮಗೆ ಬರೀ ಫುಲ್ ಸೆಟ್ ಅನ್ನೋದು ಪ್ರಾಡಕ್ಟ್ ಜೊತೆಗೆ ಬರುತ್ತೆ ಸರ್. ಇದು ಕನೆಕ್ಟರು, ಇದಕ್ಕೆ ನಮಗೆ ಫಿಟ್ಟಿಂಗ್ ಬೇಕಾಗಿಂತ ಸ್ಕ್ರೂಸು ನಾವೇ ಕೊಡ್ತೀವಿ ಸರ್. ₹1 ಕಳ್ಸಿರ್ತೀರಾ, ನಾವೇ ಈಸಿಯಾಗಿ ಫಿಕ್ಸ್ ಮಾಡ್ಕೋಬೋದು 2 ನಿಮಿಷದಲ್ಲಿ ಸರ್.
ಸರ್, ಈಗ ಎಲ್ಲ ಕಡೆ ದೊಡ್ಡ ಗೀಸರ್ಗಳು ಯೂಸ್ ಮಾಡ್ತೀವಿ ಮನೆಗಳೆಲ್ಲ.
ಹೌದು ಸರ್, ಹೌದು
ಇದು ಇಷ್ಟು ಚಿಕ್ಕದಾಗಿದೆಯಲ್ಲ, ಯಾವ ಥರ ಕೆಲಸ ಮಾಡುತ್ತೆ ಸರ್ ಇದು?
ಸರ್. ನಮ್ಮ ದೊಡ್ಡ ದೊಡ್ಡ ಗೀಸರ್ಗಳಾದರೆ ಹೆಚ್ಚು ಕಡಿಮೆ ಅಂದರೆ ಹೇಳಿದೆ ಸರ್, 10 ನಿಮಿಷ 20 ನಿಮಿಷ ಆಗುತ್ತೆ. ಇದು ಇನ್ಸ್ಟೆಂಟ್ ಸರ್, ಇನ್ಸ್ಟೆಂಟ್ ಗೀಸರು. ಇದ್ರ ಸ್ಟೋರೇಜ್ ಬಂದುಬಿಟ್ಟು 1 ಲೀಟರ್ ಇರುತ್ತೆ. ಸೊ 1 ಲೀಟರ್ ತುಂಬಿದ ತಕ್ಷಣ ನಮಗೆ ಆನ್ ಮಾಡಿದ 5-6 ಸೆಕೆಂಡ್ಸ್ಗೆಲ್ಲ ನಮಗೆ ಬಿಸಿನೀರು ಸ್ಟಾರ್ಟ್ ಆಗುತ್ತೆ. ಆ ಬಿಸಿನೀರು ಅನ್ನೋದು ನಿರಂತರ ಬಿಸಿನೀರು ಇರುತ್ತೆ ಸರ್. ಇಲ್ಲಿ ಕಾಣಿಸ್ತಿದೆಯಲ್ಲ, ಅದು ನಮಗೆ ಔಟ್ಲೆಟ್, ಅಂದರೆ ನಮಗೆ ನೀರು ಹೊರಗಡೆ ಬರುವಂಥದ್ದು. ಮತ್ತು ಇನ್ಲೆಟ್ ಪೈಪ್ ಸರ್, ಇದು ಇನ್ಲೆಟ್ ಕನೆಕ್ಷನ್ ಇಲ್ಲಿರುತ್ತೆ ಸರ್. ಮತ್ತು ಇಲ್ಲಿ ಕಾಣಿಸ್ತಿದೆಯಲ್ಲ ನಿಮ್ಗೆ ಎರಡು, ಇದು ಗ್ರೀನ್ ಇಂಡಿಕೇಶನ್, ಅಂದರೆ ನಮಗೆ ಬಿಸಿನೀರು ಬರ್ತಾ ಇದೆ ಅಂತ ನಮಗೆ ಗ್ರೀನ್ ಲೈಟ್ ಅನ್ನೋದು ಬರುತ್ತೆ. ಇನ್ನು ಇದರಲ್ಲಿ ಸೇಫ್ಟಿ ಸೆಕ್ಯೂರ್ ಇರುತ್ತೆ. ಸೇಫ್ಟಿ ಸೆಕ್ಯೂರ್ ಏನಪ್ಪ ಅಂತ ಹೇಳಿದ್ರೆ, ಮನೆ ಮೇಲೆ ಅಥವಾ ನಾವು ನೀರು ಬಿಟ್ಕೊಳ್ಬೇಕಾದ್ರೆ ನೀರು ಖಾಲಿ ಆಯಿತು, ಸ್ಲೋ ಪ್ರೆಷರ್ ಆಗೋಯ್ತು, ತೀರಾ ನಿಂತೋಯ್ತು ಅಂತ ಹೇಳಿದ್ರೆ ಅಂಥ ಸಮಯದಲ್ಲಿ ನಮಗೆ ರೆಡ್ ಇಂಡಿಕೇಶನ್ ತೋರಿಸುತ್ತೆ. ಆವಾಗ ನೀವು ಡೈರೆಕ್ಟಾಗಿ ಆಫ್ ಮಾಡಿಕೊಂಡು ಸ್ವಲ್ಪ ನೀರು ಬಿಟ್ಟು, ತಣ್ಣೀರು ಬಿಟ್ಟು, ಅದ ನಂತರ ಬಿಸಿನೀರು ಬಿಟ್ಕೊಂಡ್ರೆ, ಟರ್ನ್ ಮಾಡ್ಕೊಂಡ್ರೆ ಆರಾಮಾಗಿ ಆನ್ ಆಗುತ್ತೆ ಸರ್. ಬೇರೆ ಎಲ್ಲಾದರೂ ಹೋಗಿ ತಗೊಂಡೋಗಿ ಫಿಕ್ಸ್ ಮಾಡ್ಕೋಬೇಕಂದ್ರೆ ತುಂಬ ಸುಲಭವಾಗಿರುತ್ತೆ, ಈಸಿ ಟು ಪೋರ್ಟಬಲ್ ಇರುತ್ತೆ. ನೋಡಿ ಸರ್, ಇದು ಬಾಡಿ ಬಂದುಬಿಟ್ಟು ಸೊ ABS plastic ಇರುತ್ತೆ, ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಸೊ ಶಾಕ್ ಪ್ರೂಫ್ ಇರುತ್ತೆ ಸರ್. ಇಲ್ಲಿ ಕಾಣಿಸಿದೆಯಲ್ಲ ಸರ್, ಇದು MCB. ಇವಾಗ ನಮ್ಮ ಗೀಸರ್ ಆಗಿರ್ಬೋದು, ಏನೇ ಪ್ರಾಡಕ್ಟ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಐಟಮ್ ಅಂದರೆ ಮನೆಯಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ ಆಟೋಮೆಟಿಕ್ ಮನೆಯಲ್ಲಿರುವಂಥ MCB trip ಆಗುತ್ತೆ. ನಮ್ಮ ಗೀಸರಲ್ಲಿ ಭಾರತ ದೇಶದ ಮೊಟ್ಟ ಮೊದಲ ಬಾರಿಗೆ ಸರ್ ಗೀಸರಲ್ಲಿ MCB ಅಳವಡಿಕೆ. ಸೊ ನಮಗೆ ಇದರಲ್ಲಿ ಆಫ್ ಆನ್ ಆ್ಯಂಡ್ ಆನ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ಇನ್ ಕೇಸ್ ಓವರ್ ಪ್ರೊಟೆಕ್ಷನ್ ಆದರೆ ಆಟೋಮೆಟಿಕ್ ಟ್ರಿಪ್ ಆಗುತ್ತೆ. ಆಫ್ ಆನ್ ಆನ್ ಇಲ್ಲಿ ಕಂಟ್ರೋಲ್ ಮಾಡ್ಕೋಬೋದು ಸರ್. ತುಂಬ ಸುಲಭವಾಗಿರುತ್ತೆ
ಇದು ಆಕ್ಸೆಸರೀಸ್ ಎಲ್ಲ ಯಾವ ಥರ ಫಿಟ್ಟಿಂಗ್ ಮಾಡ್ಕೊಳ್ಳೋದು ಸರ್?
ಸರ್, ತುಂಬ ಸುಲಭ ಸರ್. ನಾವು ಇದಕ್ಕೆ ಬೇಕಾಗಿಂತ ಎಕ್ಸ್ಟ್ರಾ ಆಕ್ಸೆಸರೀಸ್ ಎಲ್ಲ ನಾವೇ ಕೊಡ್ತೇವೆ. ಇದು ಬಂದ್ಬಿಟ್ಟು ಟ್ಯಾಪ್ ಕನೆಕ್ಟರು ಸರ್. ಇದು ನಮಗೆ ವಾಲಿಗೆ ಕನೆಕ್ಟ್ ಮಾಡಿರೋಂಥ ನೋಡಿ ವಾಲ್ ಕನೆಕ್ಟರು, ಅದಕ್ಕೆ ಬೇಕಾಗಿಂತ ಸ್ಕ್ರೂಸು. ಏನಪ್ಪ ಅಂತ ಹೇಳಿದ್ರೆ ಇವಾಗ ನಮಗೆ ಗೀಸರ್ ಇಲ್ಲಿರುತ್ತೆ ಸರ್. ಈ ಗೀಸರ್ಗೆ ಇನ್ಲೆಟ್ ಅಂದರೆ ನೀರು ಹೋಗಲಿಕ್ಕೆ ಇಲ್ಲಿ ಒಂದು ಕನೆಕ್ಷನ್ ಇರುತ್ತೆ ನೋಡಿ, ಇನ್ಲೆಟ್ ಪೈಪು. ಸೊ ಆದ ನಂತರ ನಮ್ಗೆ ಇಲ್ಲಿದೆಯಲ್ಲ ಸರ್, ಇನ್ನೊಂದು ಕಡೆ ಬಂದುಬಿಟ್ಟು ಈ ಟ್ಯಾಪ್ ಏನಿದೆಯೋ ಟ್ಯಾಪನ್ನು ಕನೆಕ್ಟ್ ಮಾಡ್ಕೊಳ್ಳೋದಷ್ಟೇ. ಈ ಥರ ನೀಟಾಗಿ ಟೈಟ್ ಮಾಡಿಕೊಂಡ್ರೆ ಆರಾಮಾಗಿ ಒಳಗಡೆ ಹೋಗ್ಬಿಡುತ್ತೆ. ಸೊ ಅದ ನಂತರ ಇದನ್ನು ಒಂದು ಹತ್ರ ಹ್ಯಾಂಗಿಂಗ್ ಮಾಡಬೇಕಾಗುತ್ತೆ ಸರ್. ಅದಕ್ಕೆ ಬೇಕಂತ ಆಕ್ಸೆಸರೀಸ್ ಕೊಟ್ಟಿದ್ದೀವಿ. ಇದನ್ನು ಹೋಗಿ ಟ್ಯಾಪ್ಗೆ ಹಾಕೊಳ್ಳೋದಷ್ಟೇ. ಟ್ಯಾಪಿಗೆ ಫಿಕ್ಸ್ ಮಾಡಿಕೊಂಡು ಸೊ ಪ್ಲಗ್ ಕನೆಕ್ಟ್ ಮಾಡಿಕೊಂಡ್ರೆ ಈಸಿಯಾಗಿರುತ್ತೆ ಸರ್. ಅದು ಡೈರೆಕ್ಟಾಗಿ ನಿಮಗೆ ಡೆಮೋ ಮಾಡಿ ತೋರಿಸ್ಕೊಡ್ತೀನಿ ಬನ್ನಿ ಸರ್.
ಸರ್ ನೋಡಿ, ಇದು ನಮ್ಗೆ ಟೈಲ್ಸ್ ಇದ್ದರೂ ಸಹ ನಾವು ಫಿಕ್ಸ್ ಮಾಡ್ಕೋಬೋದು. ಈಗ ಏನಿಲ್ಲಪ್ಪ, ಆ್ಯಂಗಲ್ಗೆ ಸ್ಕ್ರೂಸ್ ಕೊಟ್ಟಿದ್ದೀವಿ, ಸ್ಕ್ರೂಸ್ ಲಾಕ್ ಮಾಡಿಕೊಂಡು ಸೊ ನಮ್ಮ ಗೀಸರ್ ಏನಿದೆ ಸರ್, ಇದು ಗೀಸರು ಆಲ್ರೆಡಿ ಕನೆಕ್ಟ್ ಮಾಡಿದ್ವಿ ನೋಡಿ. ಅದೇ ಗೀಸರ್ನ ಕನೆಕ್ಟ್ ಮಾಡಿರೋದನ್ನ ಇಲ್ಲಿದೆ ನೋಡಿ ಸರ್, ಹ್ಯಾಂಗಿಂಗು ಜಸ್ಟ್ ತಗ್ಲಾಕೊಳ್ಳೋದಷ್ಟೇ. ಇದನ್ನು ತಗ್ಲಾಕೊಂಡ್ರೆ ಕಂಫರ್ಟಬಲ್ ಒಂದು ಹತ್ರ ಕುತ್ಕೊಳ್ಳೋದು ಸರ್. ಈ ನಮ್ಮ ಕನೆಕ್ಟರ್ ಏನಿದೆಯೋ ಇದು ನಮ್ಗೆ ಇಲ್ಲಿ ಇದೆಯಲ್ಲ ಸರ್, ನೀರು ಬರೋಂಥ ನಲ್ಲಿ, ಈ ನಲ್ಲಿಗೆ ಕನೆಕ್ಟ್ ಮಾಡೋದು ಅಷ್ಟೇ ಸರ್. ಇವಾಗ ನಾವು ಕೆಲವೊಂದು ಮನೆಯಲ್ಲಿ ಮನೆ ಮೇಲೆ ಸಿಂಟೆಕ್ಸ್ ಇರೋದಿಲ್ಲ ಅಥವಾ ಡ್ರಮ್ ಇರೋದಿಲ್ಲ, ಅಂಥವ್ರು ಡೈರೆಕ್ಟಾಗಿ ಒಂದು 200-300 ಲೀಟ್ರ್ ದೊಡ್ಡ ಟ್ಯಾಂಕ್ ಏನಿದೆಯೋ ಅಥವಾ ಡ್ರಮ್ ಏನಿದೆಯೋ ಆ ಡ್ರಮ್ಗೆ ಈ ಥರ ಒಂದು ನಲ್ಲಿ ಕನೆಕ್ಟ್ ಮಾಡಿಕೊಂಡು ನಲ್ಲಿಗೆ ಫಿಕ್ಸ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದರೆ ಸೊ ಸ್ವಲ್ಪ ಎತ್ತರದಲ್ಲಿ ಒಂದು 100 ಲೀಟ್ರ್ ಬಕೆಟು ಏನಾದರೂ ಟೊಬ್ ಏನಾದರೂ ಇತ್ತು ಅಂದರೆ ಅದಕ್ಕೂ ಈ ಥರ ಕನೆಕ್ಟ್ ಮಾಡಿಕೊಂಡು ಆನ್ ಮಾಡ್ಕೋಬೋದು ಸರ್. ಇದಕ್ಕೆ ಮನೆ ಮೇಲೆ ಸಿಂಟೆಕ್ಸ್ ಅವಶ್ಯಕತೆ ಇಲ್ಲ, ಡ್ರಮ್ ಅವಶ್ಯಕತೆ ಇಲ್ಲ ಸರ್. ಎಲ್ಲರೂ ಎಲ್ಲಿ ಬೇಕಾದರೂ ಫಿಕ್ಸ್ ಮಾಡ್ಕೋಬೋದು, ತುಂಬ ಸುಲಭವಾಗಿರುತ್ತೆ, ಈಸಿ ಫಿಟ್ಟಿಂಗ್ ಸರ್ ಅಷ್ಟೇ. ಇವಾಗ ಕನೆಕ್ಟ್ ಮಾಡಿ ತೋರಿಸ್ಕೊಡ್ತೀನಿ ನೋಡಿ ಸರ್. ಸರ್ ಈಗ ನೋಡಿ, ನಾನು ಆನ್ ಮಾಡಿ ತೋರಿಸ್ಕೊಡ್ತೇನೆ. ಮೊದಲು ಸರ್ ಟ್ಯಾಪ್ ಆನ್ ಮಾಡ್ಕೊತೀನಿ, ನೀರು ಬರುತ್ತೆ ಸರ್. ನೋಡಿ, ನಮಗೆ ಆನ್ ಮಾಡಿದ 2-3 ಸೆಕೆಂಡ್ಗೆಲ್ಲ ನೀರು ಬಂದುಬಿಡ್ತು. ಸೊ ಅದೇ ಥರ ನಮಗೆ ಇವಾಗ ಬಿಸಿನೀರು ತೋರಿಸ್ಕೊಡ್ತೀನಿ ನೋಡಿ ಸರ್. ಇದು ಸ್ವಿಚ್ ಬಾಕ್ಸು ಇಲ್ಲೇ ಇದೆ, ಕನೆಕ್ಟ್ ಮಾಡ್ಕೊಂಡಿದ್ದೀನಿ ಸರ್. ನೋಡಿ, ಈಗ ನಾನು ಸ್ವಿಚ್ ಆನ್ ಮಾಡ್ತೇನೆ ನೋಡಿ ಸರ್. ಸ್ವಿಚ್ ಆನ್ ಮಾಡಿದ ತಕ್ಷಣ ನಮಗೆ ಗ್ರೀನ್ ಲೈಟ್ ಇದೆಯಲ್ಲ, ಗ್ರೀನ್ ಲೈಟ್ ಬರುತ್ತೆ. ಆಲ್ರೆಡಿ ನಮಗೆ ಬಿಸಿನೀರು ಬರೋಕ್ಕೆ ಸ್ಟಾರ್ಟ್ ಆಗಿರುತ್ತೆ ಸರ್. ಸರ್ ನಮ್ಮ ಟ್ಯಾಪ್ನಲ್ಲಿ ಏನು ಪ್ರೆಷರ್ ಬರ್ತದೋ ಅದೇ ಪ್ರೆಷರ್ಗೆ ನಮಗೆ ನೀರು ಅನ್ನೋದು ಬರ್ತದೆ ನೋಡಿ. ನಮಗೆ 4ರಿಂದ 5 ನಿಮಿಷ, ಕಡಿಮೆ ಅಂದರೂ 4ರಿಂದ 5 ನಿಮಿಷಕ್ಕೆಲ್ಲ ಒಂದು ಬಕೆಟ್ ನೀರು ತುಂಬ್ಕೋಬೋದು ಸರ್. ಇದರಲ್ಲಿ ಮತ್ತೊಂದು ಟೆಕ್ನಾಲಜಿ ಇದೆ, ಏನಪ್ಪ ಅಂತ ಹೇಳಿದ್ರೆ ನಾವು ನೀರಿನ ಪ್ರೆಷರ್, ತಣ್ಣೀರಿನ ಪ್ರೆಷರ್ ಏನಿದೆಯೋ ಅದು ಸ್ವಲ್ಪ ಕಡಿಮೆ ಬಿಟ್ಟರೆ ಬಿಸಿ ಅನ್ನೋದು ಜಾಸ್ತಿ ಬರುತ್ತೆ. ನಿಮಗೆ ಬಿಸಿ ಅನ್ನೋದು ಕಡಿಮೆ ಬೇಕು ಅಂದರೆ ಸ್ವಲ್ಪ ನೀರು ಪ್ರೆಷರ್ನ ಸ್ವಲ್ಪ ಕಡಿಮೆ ಮಾಡಿದ್ರೆ ಸಾಕು ಸರ್, ಬಿಸಿ ಅನ್ನೋದು ನಿಮಗೆ ಕಡಿಮೆ ಬರುತ್ತೆ. ಇನ್ಕ್ರೀಸು ಡಿಕ್ರೀಸ್ ಇಲ್ಲೇ ಮಾಡ್ಕೋಬೋದು ನೋಡಿ ಸರ್. ಟಚ್ ಮಾಡಿ ಚೆಕ್ ಮಾಡಿ, ಆಲ್ರೆಡಿ ಬಿಸಿನೀರು ಬರೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ ಸರ್. ಆರಾಮಾಗಿರುತ್ತೆ, ಶಾಕ್ ಪ್ರೂಫ್ ಇರುತ್ತೆ, ಸೇಫ್ಟಿ ಸೆಕ್ಯೂರ್, ಯಾರು ಬೇಕಾದರೂ ಯೂಸ್ ಮಾಡ್ಕೋಬೋದು ಸರ್. ನಮ್ಮ ದೊಡ್ಡ ದೊಡ್ಡ ಗೀಸರ್ಗಳಾದರೆ 1 ಲೀಟ್ರ್ ಬೇಕಂದರೆ ಆಗೋದಿಲ್ಲ, ಅಥವಾ ನಮ್ಗೆ 5 ಲೀಟ್ರ್ ಬೇಕಂದರೆ ಆಗೋದಿಲ್ಲ. ಅಷ್ಟು ಬೇಕು ಅಂದರೆ ಒಂದ್ಸಾರಿ ಆನ್ ಮಾಡಿದ್ರೆ 20 ಲೀಟ್ರ್ ವೇಸ್ಟ್ ಆಗುತ್ತೆ. ನಮಗಾದರೆ ನೋಡಿ, ಒಂದು ಜಗ್ ಬೇಕಾ, ಒಂದು ಜಗ್ಗಲ್ಲಿ ತಗೋಬೋದು ಸರ್. ಇನ್ಸ್ಟೆಂಟಾಗಿ ಒಂದು ಜಗ್ಗಲ್ಲಿ ತಗೋಬೋದು. ಚಿಕ್ಕ ಮಕ್ಕಳಿಗಾಗಿರ್ಬೋದು ಅಥವಾ ಬಾಲ್ಯಂತಿಯರಿಗೆ ಅಥವಾ ವಯಸ್ಸಾದವ್ರಿಗೆ ಅವ್ರ ಗಂಟೆಗೆ ಒಂದ್ಸರಿ ಬಿಸಿನೀರು ಅನ್ನೋದು ಬೇಕಾಗುತ್ತೆ. ಅಂದೇ ಸಮಯದಲ್ಲಿ ಇನ್ಸ್ಟೆಂಟ್ ಗೀಸರ್ ಆನ್ ಮಾಡ್ಕೊಂಡ್ರೆ ಒಂದು ಜಗ್ ಬೇಕಾ, 1 ಲೀಟ್ರ್ ಬೇಕಾ, ಆರಾಮಾಗಿ ಬಿಟ್ಕೋಬೋದು ಸರ್. ನೋಡಿ, ಬಿಸಿ ನೀರು ಬರ್ತಾಯಿದೆ ಸರ್. ಆಲ್ರೆಡಿ ನಮಗೆ ಉಗುರು ಬೆಚ್ಚಗೆ ಬಿಸಿ ನೀರು ಬರ್ತಾಯಿದೆ ಸರ್. ಈಗ ಇನ್ನೂ ಬಿಸಿ ಬೇಕಂದ್ರೂ ಮಾಡ್ಕೋಬೋದು ನೋಡಿ ಸರ್. ಒಂದು ಜಗ್ಗು ಫಸ್ಟೇ ನಮಗೆ 10 ಸೆಕೆಂಡ್ಸಲ್ಲಿ ಬಿಸಿನೀರು ಅನ್ನೋದು ಬಂತು ಸರ್. ನೋಡಿ ಸರ್, ಇದರಲ್ಲಿ ನಿಮಗೆ ಸ್ಪೆಷಲ್ ಆಪ್ಷನ್ ಇದೆ, ಒಂದು ಟ್ರಿಕ್ ಏನಪ್ಪ ಅಂತ ಹೇಳಿದ್ರೆ ನಮಗೆ ಬಿಸಿ ಅನ್ನೋದು ಜಾಸ್ತಿ ಬೇಕು ಅಂದರೆ ನೀರು ಪ್ರೆಷರ್ ಸ್ವಲ್ಪ ಕಡಿಮೆ ಬಿಡಬೇಕಾಗುತ್ತೆ. ಇಲ್ಲ ನಮಗೆ ಕಡಿಮೆ ಬಿಸಿ ಬೇಕು ಅಂದರೆ ನೀರು ಪ್ರೆಷರ್ ಜಾಸ್ತಿ ಬಿಟ್ಟರೆ ಸಾಕು ಸರ್, ನಮಗೆ ಬಿಸಿ ಅನ್ನೋದು ಕಡಿಮೆ ಬರುತ್ತೆ. ಬೈ ಹ್ಯಾಂಡು ಪಾತ್ರೆ ತೊಳ್ಕೊಳ್ಳೋಕ್ಕಾದ್ರೂ ಸರಿ, ಅಥವಾ ಡೈರೆಕ್ಟಾಗಿ ಕೈ ಕಾಲು ತೊಗೊಳ್ಳಿಕ್ಕಾದ್ರೂ ಸರಿ ಡೈರೆಕ್ಟಾಗಿ ಟಚ್ ಮಾಡ್ಕೋಬೋದು. ಅಷ್ಟು ಬಿಸಿನ ನಾವು ಸೆಟ್ ಮಾಡ್ಕೋಬೋದು, ಆರಾಮಾಗಿ ಈಸಿಯಾಗಿ ಬಳಕೆ ಮಾಡ್ಕೋಬೋದು ಸರ್.
ಸರ್, ಕೆಲವೊಂದು ಸಮಯದಲ್ಲಿ ಇವಾಗ ನೀರು ಸ್ನಾನ ಮಾಡ್ತಾ ಇರ್ತೀವಿ, ನೀರೇನಾದರೂ ಪ್ರಾಡಕ್ಟ್ ಮೇಲೆ ಬಿದ್ರೂ ಏನಾಗುತ್ತೆ ಸರ್, ಆರಾಮಾಗಿ ಸೇಫ್ಟಿ ಸೆಕ್ಯೂರ್ ಆಗಿರುತ್ತೆ. ನೋಡಿ ಸರ್, ಎಲ್ಲಿ ಟಚ್ ಮಾಡಿದ್ರು ಏನು ಸಮಸ್ಯೆ ಇರೋದಿಲ್ಲ. ಈಸಿಯಾಗಿ ನಿರಂತರ ಬಿಸಿನೀರು ಎಷ್ಟೊತ್ತು ಬೇಕಾದರೂ ಬಿಟ್ಕೋಬೋದು ಸರ್, ಯಾವ ಟೈಮ್ನಲ್ಲಿ ಬೇಕಾದರೂ ಬಿಟ್ಕೋಬೋದು. ಇದಕ್ಕೆ ಬೇಕಾಗಿರೋ ನೀರಿನ ಸಪ್ಲೈ, ಕರೆಂಟ್ ಕನೆಕ್ಷನ್ ಇವು ಒಂದಿದ್ರೆ ಸಾಕು ಸರ್, ನಾವು ಮಧ್ಯರಾತ್ರಿ ಬೇಕಾದರೂ ಬಿಸಿನೀರು ಬಿಟ್ಕೋಬೋದು. ಅದು 1 ಲೀಟ್ರ್ ಅಲ್ಲ, 10 ಲೀಟ್ರ್ ಅಲ್ಲ, 100 ಲೀಟ್ರ್ ಅಲ್ಲ, 1000 ಲೀಟ್ರ್ ಬೇಕಾದರೂ ಒಂದೇ ನಮಗೆ ಇನ್ಸ್ಟೆಂಟ್ ಗೀಸರ್ನಲ್ಲಿ ಬಿಟ್ಕೋಬೋದು ಸರ್. ಆಟೋಮೆಟಿಕ್ ನೀರು ಖಾಲಿಯಾಗೋಯ್ತು ಅಂದರೆ ನಮಗೆ ಆಟೋಮೆಟಿಕ್ ಕಟ್ ಆಪ್ಷನ್ ಇರುತ್ತೆ ಸರ್. ನಾನು ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ನೀರು ಆಫ್ ಮಾಡಿಬಿಡ್ತಿದ್ದೀನಿ, ರನ್ನಿಂಗಲ್ಲಿದೆ ಸರ್. ನೀರು ಆಫ್ ಮಾಡ್ತೀನಿ, ಇಲ್ಲಿ ನೋಡಿ ರೆಡ್ ಲೈಟ್ ಹತ್ಕೊಳ್ಳುತ್ತೆ, ಗ್ರೀನ್ ಲೈಟ್ ಆಫ್ ಆಗುತ್ತೆ ಸರ್. ಆಟೋಮೆಟಿಕ್ ಹೀಟಿಂಗ್ ಪ್ರೊಟೆಕ್ಷನು ಇರುತ್ತೆ ಸರ್ ಇದರಲ್ಲಿ, ನಾವು ಕಟ್ ಆಫ್ ಆಗುತ್ತೆ. ಈಗ ನೋಡಿ ಸರ್, ನಮಗೆ ಗ್ರೀನ್ ಲೈಟ್ ಆಫ್ ಆಯಿತು, ರೆಡ್ ಲೈಟ್ ಆನ್ ಆಗಿದೆ. ಆಟೋಮೆಟಿಕ್ ಓವರ್ ಹೀಟಿಂಗ್ ಪ್ರೊಟೆಕ್ಷನ್ ಇದರಲ್ಲಿ ಇರುತ್ತೆ ಸರ್. MCB ಅದಕ್ಕೆ ಇರೋದು, ಇಲ್ಲೇ ಕಟ್ ಆಫ್ ಆಗುತ್ತೆ. ಸೇಫ್ಟಿ ಸೆಕ್ಯೂರ್ ಪ್ರಾಡಕ್ಟ್ ಸರ್, ಆರಾಮಾಗಿ ಯಾರು ಬೇಕಾದರೂ ಬಳಕೆ ಮಾಡ್ಕೋಬೋದು. ಮತ್ತು ನಮ್ಗೆ ಹಂಗೆ ಕಂಟಿನ್ಯೂಸ್ ರನ್ ಮಾಡ್ಕೋಬೋದು. ಇಲ್ಲ ನೀರು ಬಿಡ್ತೀವಿ ನೋಡಿ ಸರ್, ನೀರು ಆನ್ ಮಾಡಿದ ತಕ್ಷಣ ಮತ್ತೆ ಹೇಗೆ ನಮಗೆ ಸ್ವಲ್ಪ ಹೊತ್ತು ತಣ್ಣೀರು ಅನ್ನೋದು ಬರುತ್ತೆ, ಅದ ನಂತರ ನಮಗೆ ಬಿಸಿನೀರು ಸ್ಟಾರ್ಟ್ ಆಗುತ್ತೆ ಸರ್. ರೆಡ್ ಇಂಡಿಕೇಷನಿಂದ ಗ್ರೀನ್ ಇಂಡಿಕೇಷನ್ ಬರುತ್ತೆ, ಆಟೋಮೆಟಿಕ್ ಅದೇ ಥರ ಬರುತ್ತೆ ನೋಡಿ ಸರ್, ಚೆಕ್ ಮಾಡ್ಕೊಳ್ಳಿ. ನೋಡಿ ಸರ್, ಆಟೋಮೆಟಿಕ್ಕಾಗಿ ನೆಕ್ಸ್ಟ್ ಬಿಸಿನೀರು ಬರೋಕ್ಕೆ ಸ್ಟಾರ್ಟ್ ಆಗಿತ್ತು, ಗ್ರೀನ್ ಲೈಟು ಹತ್ಕೊಳ್ಳುತ್ತೆ. ತುಂಬ ಸಿಂಪಲ್ ಆಗಿತ್ತೆ, ಈಸಿಯಾಗಿರುತ್ತೆ ಸರ್.
ಸರ್, ಇದು ಕಾಸ್ಟು ಮತ್ತು ವಾರಂಟಿ ಗ್ಯಾರಂಟಿ ಬಗ್ಗೆ ತಿಳಿಸ್ಕೊಡಿ ಸರ್.
ಸರ್, ಇವಾಗ ನಮ್ಮ ಮನೇಲಿ ಒಂದು ಗೀಸರ್ ತೊಗೋಬೇಕಂದ್ರೂ ಹೆಚ್ಚು ಕಡಿಮೆ 10,000ದಿಂದ 15,000 20,000 ಆಗುತ್ತೆ ಸರ್. ನಮ್ಮ ಗೀಸರ್ ಬರೀ 1800 ರೂಪಾಯಿಗೆ ವಿತ್ ಫಿಟ್ಟಿಂಗ್ ಕಿಟ್ ಸಮೇತ ಫ್ರೀಯಾಗಿ ಕೊಡ್ತಿದ್ದೀವಿ ಸರ್. ಮತ್ತು ನಿಮಗೆ ವಾರಂಟಿ ಇರುತ್ತೆ ಸರ್, 1 ಇಯರ್ ವಾರಂಟಿ ಇರುತ್ತೆ. ವಾರಂಟಿ ಏನಕ್ಕಪ್ಪ ಅಂತ ಹೇಳಿದ್ರೆ ಒಳಗಡೆ ಇರೋಂಥ ಹೀಟಿಂಗ್ ಕಾಯಿಲ್ಗಿರುತ್ತೆ ಸರ್, 1 ಇಯರ್ ವಾರಂಟಿ ಇರುತ್ತೆ. ನಮಗೆ 1 ವರ್ಷ ಅಲ್ಲ, 10 ವರ್ಷ ಅಲ್ಲ, 20 ವರ್ಷ ಇಲ್ಲ ಸರ್. ಪ್ರಾಡಕ್ಟ್ ನಿಮ್ಮ ಹತ್ರ ಎಷ್ಟು ದಿನ ಬಳಕೆ ಮಾಡ್ತೀರೋ ಅಷ್ಟು ದಿನ ನಮ್ಮ NR corporation ಕಡೆಯಿಂದ ಫ್ರೀ ಸರ್ವಿಸ್ ಇರುತ್ತೆ sir, life time free service ಇರುತ್ತೆ
ಸರ್, ಈ ಪ್ರಾಡಕ್ಟು ಕಸ್ಟಮರ್ ಬೈ ಮಾಡಬೇಕಂದ್ರೆ ಯಾವ ಥರ ಬೈ ಮಾಡೋದು ಸರ್?
ಸರ್. ತುಂಬ ಸುಲಭ ಸರ್, ನಿಮಗೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ ತಗೊಂಡು ಆರ್ಡರ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಮ NR corporation sir Bengaluru ಇನ KR Puram ಲ್ಲಿದೆ. ಡೈರೆಕ್ಟಾಗಿ ಬಂದು ಚೆಕ್ ಮಾಡಿಕೊಂಡು ಅದ್ರ ಡೆಮೋ ನೋಡಿ ಫೀಲ್ ಆಗಿ ಟಚ್ ಆ್ಯಂಡ್ ಫೀಲ್ ಮಾಡಿ ತೊಗೋಬೋದು ಸರ್. ಹಂಗಿಲ್ಲ ಅಂತ ಹೇಳಿದ್ರೆ ಮನೆಯಲ್ಲಿ ಕೂತ್ಕೊಂಡು ಅಥವಾ ಆಫೀಸಲ್ಲಿ ಕೂತ್ಕೊಂಡು ಅಲ್ಲೇ ಬುಕ್ ಮಾಡ್ಕೋಬೇಕಂತ ಹೇಳಿದ್ರೆ ನಮಗೆ nrcorporation.in ಅಂತ ವೆಬ್ಸೈಟ್ ಐತೆ ಸರ್. ವೆಬ್ಸೈಟಲ್ಲಿ ಎಲ್ಲ ಪ್ರಾಡಕ್ಟ್ಸು ನಮ್ಮ ಮನೆಗೆ ಅಥವಾ ಅಡುಗೆ ಮನೆಗೆ ಬೇಕಂತ ಎಲ್ಲ ಪ್ರಾಡಕ್ಟ್ಸು ಸಿಗುತ್ತೆ, ಚೆಕ್ ಮಾಡಿ ತಗೋಬೋದು ಸರ್. ಭಾರತ ದೇಶದ ಯಾವುದೇ ಮೂಲೆಗಾದರೂ ಸರಿ ಸರ್, ಯಾವುದೇ ಮನೆಗಾದರೂ ಸರಿ ಸರ್, ನಿಮಗೆ ಬರೀ 2ರಿಂದ 3 ದಿನದಲ್ಲಿ ಉಚಿತ ಡೆಲಿವರಿ ಇರುತ್ತೆ ಸರ್.